ಗೌಡ್ರೆ, ನಾವು ನಿಧಿ ಎಂಬುವ ಸಂದರ್ಭದಲ್ಲಿ ಯಾವನಾದರೂ ಅಡ್ಡ ಬಂದರೆ ಅವನನ್ನು ಅಡ್ಡಡ್ಡಾಗಿ ಕತ್ತರಿಸಿ ಇದೇ ಹುಂಡಿಯಲ್ಲಿ ಹೂತಾಕಿ ಬಿಡುತ್ತೇನೆ ಗೌಡ್ರೆ.
ಏನು ಮಾಡುತ್ತಾನೆ? ನನ್ನನ್ನು ಕೊಲೆ ಮಾಡುತ್ತಾನ? ಇಲ್ಲ, ನೇರ ಗಮಕ್ಕೆ ಏರಿಸುತ್ತಾನೆ. ಕುಲಕರ್ಣಿ, ಇವನು ನನ್ನ ರಾಜ್ಯ ಕುತಂತ್ರದಿಂದ ಅವನನ್ನು ಕಂಬಿಗೆ ಏರಿಸಬಲ್ಲೆ. ನೀನೇಕೆ ಇದರ ಬಗ್ಗೆ ತಲೆ ಕೆಡಿಸ್ಕೊಂತೀಯ? ಸುಮ್ಮನೆ ಬಂದ ಕಾರ್ಯವನ್ನು ಮುಂದುವರಿಸು. ಕಾಳ ಕೆಂಚು ತಗೊಂಡು ಬರ್ರಿ. ಆ ಭದ್ರ ಹಗಲಿ ಹನ್ನೆರಡು ತಾಸು. ಅವನು ಎಲ್ಲಿ ಹೋಗಿದ್ದಾನ ಅನ್ನೋದು ಗೊತ್ತಿಲ್ಲ. ಅವನು ಬರೋದು ಎಷ್ಟೊತ್ತಾತು, ಇನ್ನೂ ಏಕೆ ಬರಲಿಲ್ಲ?
ಹಾ ಕಾಲ ಕೆಂಚ ಗೌಡ್ಗಳು ಬರ್ಲಿ ಮಂಗನ ಮಕ್ಕಳ ಎಲ್ಲಿದ್ದೀರಿ ಹಾಳಾಗಿ ಹೋಗಿರ? ಹಾ ಭದ್ರ ಬರುವಾಗ ಹಾ ನಿಧಿ ಎಲ್ಲೈತೆ ಅಂತ ತಪ್ಕೊಂಡು ಹೋದ್ರತ್ತು ಎಬ್ರಲೆ ನಿಧಿನ ಹುಡುಕ್ರಿ. ಹಾ ಬಾ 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 ಗೌಡ್ರ, ಶಂಕ್ರ್ಯಾನ್ ಹೊಲ ಏನು ಸಿಂಗ ಬೆಳ್ದೈತ್ರಿ. ಹಾ ನಿಧಿ ಎಪ್ಪತ್ತಂತ ಬಂದು ನಮ್ಮನ್ನು ಸುಮ್ಮನೆ ಬಿಡ್ತಾನೇನ್ರಿ ಅವ?
ಏನು ಮಾಡುತ್ತಾನೆ? ನನ್ನನ್ನು ಕೊಲೆ ಮಾಡುತ್ತಾನೆ, ಇಲ್ಲ ನೇರಗ ಕಂಬಕ್ಕೆ ಏರಿಸುತ್ತಾನೆ. ಕುಲಕರ್ಣಿ, ಅವನು ನನ್ನ ರಾಜಕೀಯ ಕುತಂತ್ರದಿಂದ ಅವನ ಒದ್ದು ಒಳಗೆ ಹಾಕಿಸಬಲ್ಲೆ.
ಏ
ನೀನೇಕೆ ಇದರ ಬಗ್ಗೆ ತಲೆ ಕೆಡಿಸ್ಕೊಂತೀಯ? ಸುಮ್ಮನೆ ಬಂದ ಕಾರ್ಯವನ್ನು ಮುಂದುವರಿಸು.
ಹೋಲ್ ಬಿಡ್ರಿ, ನೀವೆಷ್ಟು ಹೇಳ್ತೀರಿ ಅಂದ್ರೆ ನಾ ಯಾಕೆ ತಡ ಮಾಡ್ಲಿ? ಟಮಾಟಿ ಹಣ್ಣನ್ನು ಬೀಜದಂಗ ಹೌದನಾಗ ಹಾಕಿ ಕಕ ಪಕ ಕಕ ಪಕ ತುಳಿದು ಬಿಡ್ತೇನೆ ಮಗನ್ನ.
ಗೌಡ್ರೆ, ನಾವು ನಿಧಿ ಎಂಬುವ ಸಂದರ್ಭದಲ್ಲಿ ಯಾವನಾದರೂ ಅಡ್ಡ ಬಂದರೆ ಅವನನ್ನು ಅಡ್ಡಡ್ಡ ಕತ್ತರಿಸಿ ಅವನ ರಕ್ತವನ್ನು ಕುಡಿದು ನಿಮ್ಮ ಪಾದದಡಿಗೆ ಹಾಕುತ್ತೇನೆ ಗೌಡ್ರೆ.
ಹಾ ನೀವ್ ಇಷ್ಟೊಂದು ಹೇಳ್ತೀರಿ, ನಾವ್ಯಾಕೆ ತಡ ಮಾಡೋಣ್ರಿ? ಹಾ ಶುರು ಮಾಡೇ ಬಿಡ್ತೇವ್ರಿ. ಏ ಎಬ್ರಲೇ ಕಾಲ ಕೆಂಚ, ನಿಧಿ ಎಲ್ಲೈತೆ ಅಂತ ಹುಡುಕ್ರಿ.
ಲೇ ತಲೆ ಹುಡುಕ ನನ್ನ ಮಕ್ಕಳ, ಅನ್ನ ಹಾಕುವ ಭೂತಾಯಿ ಹೊಟ್ಟೆ ಬಗೆಯುವ ಹಂದಿ ನನ್ನ ಮಕ್ಕಳ, ಎಲ್ಲ ಇವುದನ್ನು ನಿಲ್ಲಿಸಿರೋ ಇಲ್ಲ ಇದೇ ಕೊಳ್ಳಿನಲ್ಲಿ ಮರುಂಡ ಹಾಕು.
ಲೇ ಭದ್ರ ಬಚ್ಚ, ನಮ್ಮ ತಲೆ ಕತ್ತರಿಸಲಿಕ್ಕೆ ದುರ್ಗಮ್ಮನ ನೀರು ಕೋಣ ನೀರು ಕುಡಿಸಿದ ಕೋಣ ಮಾಡಿ ಏನಲೇ ಮಗನ.
ಲೇ, ಊರಲ್ಲಿ ನಾನೇ ಮೇಲೆಂದು ಮರೆಯುತ್ತಿರುವ ನಿಮ್ಮಂತ ರಾಕ್ಷಸರಿಂದ ರಕ್ತ ಕುಡಿದು ಹಸಿದ ಹೆಬ್ಬುಲಿ ನಾನು.
ಹಲ್ಕ ನನ್ನ ಮಕ್ಕಳ ಉಣ್ ಆ ನೋಟಿನ ಆಸೆಗಾಗಿ ಆರಿಸಿ ಬಂದ ಬಂಡರ ಮನೆ ಕಾಯುವ ನಾಯಿ ನೀವು. ನೀವು ನನ್ನ ರಕ್ತ ಕುಡಿತೀರಾ? ಇದು ತಂದೆ ರಕ್ತಕ್ಕೆ ಹುಟ್ಟಿದ ದೇಹ, ನಿಮ್ಮ ಹಾಗೆ ಮತ್ತೊಬ್ಬರ ಹೆಂಜಲ ತಿಂದು ಬೆಳೆದ ದೇಹ ಅಲ್ಲಲೇ.
ಸಾಕು ಬಾಯಿ ಮುಚ್ಚೋ ಕಪಿ. ಬಡವರ ಕೋಪ ದವಳಿಗೆ ಮೂಲವನ್ನು ಮಾತು ನೆನಪಿನಲ್ಲಿ ಇಟ್ಟುಕೊಂಡು ಮಾತನಾಡು.
ಏ ಸಾವುಕಾರ, ಬೆಳೆ ತುಂಬಿದ ಹೊಲದಲ್ಲಿ ಬಂದು ಭೂತಾಯಿ ಹೊಂಕಳ ಬಳ್ಳಿಗೆ ಕುಡುಗೋಲು ಹಾಕಿದವರು ನೀವು. ಹಗಲು ರಾತ್ರಿ ಎನ್ನದೆ ನಿದ್ದಿಲ್ಲದೆ ಭೂತಾಯಿಯ ಉಡಿ ತುಂಬಿದವರು ನಾವು. ರೈತರಿಗೆ ಸಹಾಯವಾಗುತ್ತದೆ ಎಂದು ತಿಳಿದು ಸರ್ವಜನ ಸುಖಿನೋ ಭವಂತು ಭಾಷಣ ಬಿಗಿದು ಆರಿಸಿ ಬರುವವರು ನೀವು. ನಿಮ್ಮನ್ನೇ ನಂಬಿಕೊಂಡು ಮುಂದೆ ರೈತರಿಗೆ ಸಹಾಯವಾಗುತ್ತೀರಿ ಎಂದು ತಿಳಿದು ಎಂ ಎಲ್ ಎ ಕುರ್ಚಿ ಕೊಡಿಸಿದವರು ನಾವು.
ಲೇ ಲೇ ತಮ್ಮ, ನಾವು ನಾವು ಅಂತ ಯಾಕೆ ಮಾಡ್ಕೊಂತಿರ್ಲಿ? ಇವತ್ತಿನಿಂದ ನಮ್ಮ ಗೌಡ್ರದ ಹೊಲ ಇದ.
ಏಕೆ ನಿಮ್ಮ ಗೌಡ್ರು ನಮ್ಮ ಬಂಧು ನಾಯಿಲ್ಲ, ನನ್ನ ರಕ್ತ ಸಂಬಂಧಿ ಕಣ.
ಲೇ ಭದ್ರ, ಬಡವನೆಂದು ಸುಮ್ಮನೆ ಇದ್ದರೆ ಬುಡಕ್ಕೆ ಕೋಟಿ ಇಡಲು ನೋಡುತ್ತೀಯ?
ಲೇ ಪಾಟೀಲ, ನಮ್ಮ ಹೊಲಕ್ಕೆ ಬಂದು ನಮ್ಮ ಬೆಳೆ ನಾಶ ಮಾಡಿದ್ದಲ್ಲದೆ ಹಚ್ಚು ಹಸಿರಾಗಿ ಬೆಳೆದು ನಿಂತ ಬೆಳೆಗೆ ನಿರ್ದಾಕ್ಷಿಣ್ಯವಾಗಿ ಕೊಡುಗೋಲು ಹಾಕಿ ಹೋಗಲು ಬಂದಿದ್ರಲ್ಲ, ನೀವೇನು ನಿಮ್ಮ ತಂದೆ ರಕ್ತಕ್ಕೆ ಹುಟ್ಟಿದ್ದೀರಾ? ಅಲ್ಲ ಕಾಸುಳೆ ಮಕ್ಕಳ. ಲೇ ಭದ್ರ, ನಾಯೆಂದು ನಾಯಿ ಅಂತ ಬಗಳಿದರೆ ನಿನ್ನ ನರಗಳನ್ನು ಕಿತ್ತು ಅದೇ ನಾಯಿ ನರಿಗಳಿಗೆ ಹಂಚಬೇಕಾಗುತ್ತೆ ಮಗನೇ. ಎಚ್ಚರದಿಂದ ಮಾತನಾಡು. ಲೇ ನರಸಿಂಹ, ಎತ್ತರದಿಂದ ಎತ್ತರದಿಂದ ಮಾತನಾಡು ಎಂದು ಹುಚ್ಚು ನಾಯಿಯಂತೆ ಬೊಗಳಿದರೆ ನಿಂತ ಜಾಗದಲ್ಲೇ ಕೊಚ್ಚಿ ಬಿಟ್ಟಲ್ಲ ಮಗನ. ಜೋಕೆ. ಲೇ ಭದ್ರ, ತೋಳಲ್ಲಿ ಬಲವಿದೆ ಎಂದ ಮಾತ್ರಕ್ಕೆ ನಿನ್ನ ದೊಡ್ಡ ಗುರಿ ಬೆದರಿಕೆಗೆ ಹೆದರುವ ಹೇಳಿ ನಾನಲ್ಲ. ಇವನು ಸಿಂಹ, ಸಿಂಹ ಗರ್ಜನೆಯಲ್ಲಿ ಹುಟ್ಟಿ ಸಿಂಹ ಗರ್ಜನೆಯನ್ನೇ ಮಾಡುವ ನರಹಂತಕ. ಇವನು ಸಿಟ್ಟಿಗೆದ್ದು ಸಿಡಿದೆದ್ದು ನಿಂತರೆ ಶಿವನಾಗ. ಏ ಮೇರಾ ಸಾಮನೆ पैदा होकर दिमाग दिखला तो क्या रे बच्चा? ए, क्या बे कुत्ते, क्या तुम्हारा जैसा आदमी हमको मैं बहुत देख छोड़ दिया है बे, बहुत देख छोड़ दिया। ಏ ನರಸಿಂಹ, ಇಲ್ಲಿಂದ ಹೋಗಬೇಕಾದವನು ನಾನಲ್ಲ, ನೀವು. ನನ್ನ ಹೊಲಕ್ಕೆ ಬಂದು ಬೆಳೆ ನಾಶ ಮಾಡಿದ್ದಲ್ಲದೆ ಹಗಲು ರಾತ್ರಿ ದುಡಿದಂತ ಬೆಳೆಯನ್ನು ನಾಶ ಮಾಡಲು ಬಂದಿರಲ್ಲ. ಇಲ್ಲಿಂದ ಸರಿಯಾಗಿ ಕಾಲ್ ಕಿತ್ತರೆ ಸರಿ, ಇಲ್ಲದಿದ್ದರೆ ಇದೇ ನನ್ನ ಕೊಳ್ಳಿಯಿಂದ ನಿಮ್ಮ ರುಂಡವನ್ನು ಆರಿಸಿಬಿಡ್ತೇನೆ. ಎಚ್ಚರ.
ಲೇ, ತುತ್ತು ಅನ್ನಕ್ಕೆ ಗತಿ ಇಲ್ಲದ ಹಂದಿ ನನ್ನ ಮಗನೇ, ಈ ಪಾಟೀಲನ ಮೇಲೆ ದಬ್ಬಾಳಿಕೆ ತೋರಿಸಲು ಬರುತ್ತೀಯಾ? ತುತ್ತು ಅನ್ನಕ್ಕೆ ಗತಿ ಇಲ್ಲದ ಹಂದಿ ನನ್ನ ಮಗನೇ, ಸುತ್ತು ಇಪ್ಪತ್ತೈದು ಹಳ್ಳಿಗೆ ನಾನೇ ಓಡಿಸ್ತಾರ. ನಿನ್ನ ರುಂಡವನ್ನು ಕಡಿದು ಇದೇ ಮಣ್ಣಲ್ಲೇ ಮುಚ್ಚುತ್ತೀಯಾ? ನನ್ನ ರಾಜಕೀಯ ಕುತಂತ್ರದಿಂದ ನಿನಗ ಒತ್ತು ಒಳಗೆ ಹಾಕಿಸಬಲ್ಲೆ ಮಗನೇ.
ನನ್ನೇನು ಎದ್ದೊಳಗೆ ಹಾಕಿಸ್ತೀಯೋ ಹಂದಿ ನನ್ನ ಮಗನೇ. ಸರ್ಕಾರದ ಪದವಿ ಸಿಕ್ಕ ತಕ್ಷಣ ಸರ್ಕಾರ ಏನು ನಿಮ್ಮ ಅಪ್ಪಂದೆಂದು ತಿಳಿದಿರುವೆಯಾ? ಏನೂ ಗೊತ್ತಿಲ್ಲದ ಅಮಾಯಕರ ರಕ್ತವನ್ನು ಹೀರಿ ತಲೆ ಮರೆಸಿಕೊಳ್ಳುತ್ತಿರುವರ ಅಂತವರು ಒದ್ದೊಳಗಾಕ್ಸಿ ಬಿಲ್ಡಿಂಗ್ಗಳಿಗೆ ಬಾಂಬಿಟ್ಟ ಎಷ್ಟೋ ಜನರ ರಕ್ತವನ್ನು ಹೀರಿದ ಆ ಮೊದಲ ಬಿಲ್ಲಾಡನ ಜೈಲಿಗೆ ಹಾಕು.
ರೆಕ್ಕೆವಲ್ಲತ್ತದಂದಲ್ಲ ಸಿಕ್ಕ ಸಿಕ್ಕಲ್ಲಿ ಹಾರಾಡಿದರೆ ತಲೆ ತಲೆನ ರೆಕ್ಕೆಯನ್ನು ಕತ್ತರಿಸಿ ಹಾಕಬಲ್ಲೆ.
ಯಪ್ಪ, ಏನು ಕೆಲಸ ಆತ್ರಿ ಗೌಡ್ರ? ಬಿಡ್ರಿ, ನಾ ಎಲ್ಲ ವಿಚಾರಿಸ್ತೇನೆ. ಲೇ ತಮ್ಮ, ಯಾಕೆ ನಾವು ನಾವು ಅಂತ ಬಡ್ದಾಡ್ತಿರ್ಲಿ? ಇವತ್ತಿನಿಂದ ನಮ್ಮ ಸಾವುಕಾರದ ಇದು ಹೊಲ. ಯಾಕಂದ್ರ ಅದ್ರ ಮ್ಯಾಲ ದುಡ್ಡು ಕೊಟ್ಟಾರ, ದುಡ್ಡು.
ದುಡ್ಡು ಕೊಟ್ಟಾರ? ಯಾರಿಗೆ ಕೊಟ್ಟಾರ? ಯಾವಾಗ ಕೊಟ್ಟಾರ?
ಹಾ, ಇದು ಬುದ್ಧಿವಂತ ಮಾತಪ್ಪ. ಹಿಂಗ ಕೇಳೋದು ಬಿಟ್ಟು ಬಿಟ್ಟು ಏಕ್ದಮ್ ರಾಂಗ್ ಹಾಕ್ಯಲ್ಲೋ ತಮ್ಮ. ಯಾಕಂದ್ರ ನಮ್ಮ ಗೌಡ್ರು ಈ ಹೊಲ ಬರ್ಸ್ಕೊಂಡು ಒಂದು ಲಕ್ಷ ಕೊಟ್ಟಾರ, ಒಂದು ಲಕ್ಷ.
ಕುಲಕರ್ಣಿ, ಏನು ಏನು ಹೇಳುತ್ತಿರುವೆ?
ಕುಲಕರ್ಣಿ, ಒಂದು ಲಕ್ಷ ಹಣ ನಮ್ಮನ್ನ ಗೌಡ್ರಿ ಕೊಟ್ಟಾರು.
ಹೌದು, ಒಂದು ಲಕ್ಷ ಹಣ ಬರ್ಸ್ಕೊಂಡು ನಿಮ್ಮನ್ನು ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ದು ಕರೆ ಐತಪ್ಪ. ಯಾಕಂದ್ರೆ ನಿನಗೆ ಹಣ ಮಾಡಿದ್ರು ನಿಮ್ಮ ಅಣ್ಣನ ಯಾಕೆ ಕೇಳಬಾರ್ದು?
ನೋಡು ಕುಲಕರ್ಣಿ, ನೀವು ಹೇಳಿದಾಗೆ ನಾನು ಹೋಗಿ ನಮ್ಮಣ್ಣನನ್ನು ಕೇಳುತ್ತೇನೆ. ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಎಂದರೆ ಮರಳಿ ಬಂದು ನಿಮಗೆ ಹೇಳುತ್ತೇನೆ.
ಹೋಗು ಕಪೇ, ಹೋಗು. ಈ ರಾಜಕೀಯ ರಂಗದಲ್ಲಿ ನನ್ನನ್ನು ಈ ರಂಗದಲ್ಲಿ ನನ್ನನ್ನು ಎದುರು ಹಾಕಿಕೊಂಡು ಅದು ಹೇಗೆ ಬದುಕುತ್ತೀಯ ಮಗನೇ ಬದುಕು. ಬದುಕಿನ ನಿನ್ನ ಬುದ್ಧಿಗೆ ಬರೆ ಎಳೆದು ನಿನ್ನನ್ನು ಹರಿಶ್ಚಂದ್ರ ಘಾಟಿಗೆ ಹಟ್ಟಿ.
ಗೌಡ್ರ, ಮೊದಲ ಹೇಳ್ಬಿಟ್ಟಿದ್ರ ಅವ್ನು ಇಲ್ಲೇ ಮುಗಿಸಿ ಬಿಡ್ತಿದ್ನಲ್ರಿ ಗೌಡ್ರ.
ಗೌಡ್ರ, ಒಂದು ವೇಳೆ ಅವ ನಿಮ್ಮ ಮನೆಗೆ ಬಂದಿದ್ದ ಕರೆ ಆಗಿದ್ರ ಅವನನ್ನ ಕುರಿ ರುಂಡ ಕಡದ ತೂಗು ಬಿಟ್ಟಂಗ ಅವನನ್ನ ಕಡದ ಕಸ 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 ತಿಂದು ಬಿಡ್ತಿದ್ದೆ ಗೌಡ್ರ.
ಲೇ ಲೇ ಪಸ ಪಸ ಮಂಗ್ಯನ ಮಕ್ಕಳ, ಆ ಮಗ ಮಾತಾಡೋ ಮುಂದೆ ಗಡಬನಂಗೆ ಹಂಗ ನಿಂತೀರಿ ಪಸ ಪಸ ಅಂತ. ಅಲ್ಲಿ ಊರ ಮುಂದಿನ ಗಟರದ ಹಂದಿಗಿಂದ ನೀವು ಯಾಕೆ ಹೇಳ? ಅವು ಚರ್ಗಿ ತಗೊಂಡು ಊರೊಳಗೆ ಹೊರಟು ಕೂಡಲೇ ಹಿಂದಿಂದ ನಾಲ್ಕೈದು ಬೆನ್ನು ಹಚ್ಚೇ ಬಿಡ್ತಾವ. ಯಾವಾಗ ಹೋಗಿ ಚರ್ಗಿ ತಳಗಿಟ್ಟಿವಿ ಹಂಗ ಟಕ ಮಕ ಟಕ ಟಕ ನೋಡ್ತಾವ. ಯಾಕೆ ಹೇಳ? ಅವ ಎದ್ದು ಹೋದಿಂದ ಪಸ ಪಸ ತಿಂದ ಹಂಗ ನೀವು ಮಂಗ್ಯನ ಮಕ್ಕಳ. ಗೌಡ್ರ, ಈ ಮಕ್ಕಳು ನಮಗೆ ಏನು ಕೆಲಸ ಆಗೋದಿಲ್ಲ. ಏನ್ ಮಾಡ್ಬೇಕನ್ನು ನಾ ಹೇಳ್ತೇನೆ, ನಡಿ ಮೊದಲು ಮನೆಗೆ ಹೋಗೋಣ. ಹಾ, ನಾ ಮನಸ್ಸು ಮಾಡಿದ್ರ ತಿವು ಟಿಸಕ ಪೆಂಗಿ ಫಿರ್ರ.
ಆ ಆಯ್ತು ನಡಿ ಕುಲಕರ್ಣಿ, ಹೋಗೋಣ.